ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ ಜೊತೆ ನನ್ನ ಪಯಣ ಅಮ್ಮುಸ್ ವ್ಲಾಗ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವಾಗ ಸ್ಕೂಲ್ಗೆ ರೆಡಿ ಆಗಿದ್ದೇನೆ ಯೂನಿಫಾರ್ಮ್ ಹಾಕಿ. ಫ್ರೆಂಡ್ಸ್, ನಮ್ಮ ಮನೆ ಪಕ್ಕದಲ್ಲಿರುವ ಶ್ರೀರಾಮ ಭಜನಾ ಮಂದಿರದಲ್ಲಿ ಬ್ರಹ್ಮಕಲಶೋತ್ಸವ ಎಲ್ಲ ಇತ್ತು. ಅದರದ್ದೆಲ್ಲ ವಿಡಿಯೋ ಮಾಡಿದ್ದಕ್ಕೆ ಆ್ಯಡ್ ಮಾಡಿದ್ದಾನೆ. ನೋಡಿ ಫ್ರೆಂಡ್ಸ್, ನೋಡಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಹಾಯ್ ಫ್ರೆಂಡ್ಸ್, 80 ವರ್ಷಗಳ ಇತಿಹಾಸ ಇರುವ ಶ್ರೀರಾಮ ಭಜನಾ ಮಂದಿರ ಇದು. 1940ರಲ್ಲೇ ಇದೆಯಂತೆ ಈ ಮಂದಿರ. ಆದರೆ ಮೊದಲು ಗಣೇಶ ಮಂದಿರವಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಆದರೆ ಇವಾಗ ಇದು ರಾಮನ ಮಂದಿರವಾಗಿ ಪ್ರಸಿದ್ಧಿ ಪಡೆದಿದೆ. ಈ ಮಂದಿರ ಸುಳ್ಯ ಸಿಟಿಯಲ್ಲೇ ಇದ್ದು, ರಾಮ ಮಂದಿರ ಇರುವುದರಿಂದ ಸಿಟಿಗೆ ಶ್ರೀರಾಮ್ ಪೇಟೆ ಎಂದೇ ಹೆಸರು ಬಂದಿದೆ. ಇವತ್ತು ಇಲ್ಲಿ ಪುನರ್ ಪ್ರತಿಷ್ಠೆ, ಬ್ರಹ್ಮಕಲಶ, ಹೋಮ ಹವನಗಳು ನಡೆಯುತ್ತಿದ್ದು, ಜಗಮಗಿಸುವ ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡಿದೆ. ಊರ ಬಾಂಧವರು ಎಲ್ಲ ಕಾರ್ಯಕ್ರಮಗಳನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದಾರೆ. ಜೊತೆಗೆ 3 ದಿನವೂ 3 ಹೊತ್ತು ಮಹಾಪ್ರಸಾದ ಅನ್ನ ಸಂತರ್ಪಣೆಯೂ ನಡೆಯುತ್ತಿದೆ.
ಆರು ನೀನೆಲೆ ನೀರೇ, ಆರು ಆರು ನೀನೆಲೆ ನೀರೇ, ನೀನೆಲೆ ನೀರೇ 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 ಸಾರಿದುದೇ ಗಿಲ್ಲಿ ನೀರೇ ನೀನೆಲೆಯೇ ಸೂರ್ಯ ಸೂರ್ಯ ನಡುಗುತಿಹ ಕಾರುಗತ್ತಲೆ ಮುಂದೆ ಸೂರ್ಯ ನಡುಗುತಿಹ ಕಾರುಗತ್ತಲೆ ಮುಂದೆ ಸೇರಿಕೊ ಗೃಹವನು, ಸೇರಿಕೊ ಗೃಹವನು, ಗೃಹವನು ಸೇರಿಕೋ ಸಾರಿದೆ ತೆರಳು ನೀ ಬೋರ ನಿರ್ಣಯ ಬೆಸರೇನು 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 ಕಿಲ್ಲಿ ಸೂರೈಯ ನಡುಗುತಿಹ ಕಾರು ಕತ್ತಲ ಮುಂದೆ ಸೇರಿ ಕುಗೃಹವನು ಸಾರೈಗೆ ತೆರಳು ನೀನು. ಆರು ನೀನೇ ನೀರೇ. ಊರ ಮೇಲಿನ ಅಧಿಕಾರ ಕೊಟ್ಟವರ್ಯಾರು? ಆರು ನೀನೆಲೆ ನೀರೇ ಸಾರಿದುದೇ ಕಿಲ್ಲಿ. ಆರು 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 ನೀರೇ ಆರು ಆ ಆ ಆ.